ಅಲ್ವಾ? ಕಾಟನ್ ಸೀರೆ ಹಾಕೊಂಡು ರೀಲ್ಸ್ ಮಾಡ್ಬೋದಾಗಿತ್ತು, ಹೆಂಗೋ ಹಾಕೊಂಡು ಬಂದಿದ್ರೆ ಕಣಕ್ಕ. ಲಕ್ಷ್ಮೀ ಪೂಜೆಗೆ ನಿಮಗೆ ಈ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತಿದೆಲ್ಲ, ಅದು ಇಲ್ಲಿದೆ ಗಿಡ. ಅದು ಗಿಡ ರಾಶಿ ರಾಶಿ ನೆಲದಲ್ಲಿ ಫುಲ್ ಎಲ್ಲ ಅಲ್ಲೂ ಹಾಕಿದ್ದಾರೆ ಕಿತ್ತು ಎಲ್ಲ. ಅದು ಈ ಕುಂಬಳಕಾಯಿ ಇದೆಲ್ಲ ಮಾಡೋರ.
ಕುಂಬಳಕಾಯಿ, ಟೊಮೊಟೊ
ಕುಂಬಳಕಾಯಿಗಳು ಮಾಡಿದ್ರೆ ಇಲ್ಲೇನೆ ಹಾಗ್ಲಕಾಪಲ್ಯ ಕುಂಬಳಕಾಯಿ ಎಲ್ಲಾನು. ಅಲ್ಲಿ ಮಿಷಿನ್ದು ಮನೆ ಇದೆ ಅಲ್ಲಿ.
ಟೊಮೊಟೊ ಇರೋದು, ಈರುಳ್ಳಿ ಗೀರುಳ್ಳಿ ಬೆಳೆದು
ಆ, ಕಿತ್ಕೊಬಾ ದೊಡ್ಡಪ್ಪ, ಕಿತ್ಕೊಬಾ
ಶೀಗ ಕಿತ್ಕರ್ರಿ. ತಿನ್ನಕಾಗಿ ಶೀಗ ಕಿತ್ಕೊಬ್ರಿ.
ಕಿತ್ಕೊಬರು. ನಮ್ ದೊಡ್ಡಪ್ಪ ಸ್ವೀಟ್ ಕಾಯಿ ತಿನ್ನೋಕೆ ಕಿತ್ಕೊಡುತ್ತಂತೆ.
ಮಾವಿನಕಾಯಿ ಅಂತೀವಿ.
ಆನೆ ಮಾವಿನಕಾಯಿ ಇನ್ನ ಕೆಟ್ಟದಾಗಿ ಹೇಳ್ತೀವಿ, ಅದು ಹೇಳಕ್ ಆಯ್ತಾ ಇಲ್ಲ, ಏನೇ ಹೇಳ್ತೀವಿ ಅಂತ ಅಂದ್ಬಿಟ್ಟು. ನಾವು ಚಿಕ್ಕದ್ರಲ್ಲಿ ಇದ್ದಾಗ ನಮ್ಗೆ ಗೊತ್ತಿದ್ದ ಹೆಸರೇ ಅದು, ಅದನ್ನ ಹೇಳ್ತಿದ್ವಿ.
ಏ ಸುಮ್ಮನೆ ಕೊಬ್ಬರಿ ಮಾವಿನಕಾಯಿನು ವಿಡಿಯೋ ಮಾಡಿ
ಹುಣ್ಸೆಹಣ್ಣು ಮಾವಿನಕಾಯಿ ಎರಡೂನು, ಹುಣ್ಸೆಹಣ್ಣು ಮಾವಿನಕಾಯಿ ಎರಡು ತಿನ್ಬೇಕಾದ್ರೂ ಬೇರೆಯವ್ರ ಬಾಯಲ್ಲಿ ನೀರು ಬಂದೇ ಬರ್ತದೆ.
ಹ್ಞೂ.
ಅಕ್ಕ ಹತ್ತದ ಒಂದ್ ರೌಂಡು ಮರಬೇಕೆ. ಇಷ್ಟು ಈಸಿ ಆಗೈತಲ್ಲ. ಇನ್ನ ನಮ್ಮ ಅಜ್ಜಿ ಮನೇಲಿ ಐತೆ ಪೂರ್ತಿ ಕಸಿ ಮಾವಿನಕಾಯ್ದು, ನೆಲಕ್ಕೇನೆ ಬಂದ್ಬಿಟ್ಟೈತೆ ಕೊಂಬೆಗಳು. ಅಲ್ಲಿ ಇನ್ನ ಜಾಸ್ತಿ ಒಂಥರ ಛತ್ರಿ ಹಂಗೆ ಹಿಂಗಿತ್ತು. ಬಾಯ್ ಗೋಡಂಬಿ ದ್ರಾಕ್ಷಿ ನೀನ್ ತಿನ್ನು,
ತಿಂತೀನಿ, ಆದ್ರೆ ದಪ್ಪ.
ಆಮೇಲೆ ಹಸುದನಕ್ಕೆ ಹಾಕುವಂತೆ.
ಸಗಣಿ ತಿನ್ನೋ.
ಚೆನ್ನಾಗಿ ನಾನ್ ವೆಜ್ ತಿಂದಿದೀವಿ. ಎಷ್ಟು ತಿಂದ್ರು ಇದು ಬೇಕೇ ಬೇಕು ಅನ್ಸುತ್ತೆ ನಮ್ಮೆಲ್ರಿಗೂ ಕೂಡ. ಇದ್ರ ಮೇಲೇನೆ ಆಸೆ ಆಗುವಂಥ ಸಾಂಬಾರು. ಜ್ವರ ಬಂದಾಗ್ಲೂ ಮಾಡ್ಕೊಳ್ಬೋದು, ಹಾಗೆ ನೆಗಡಿ ಆದಾಗ್ಲೂ ಮಾಡ್ಕೊಳ್ಬೋದು. ಟೇಸ್ಟಿಯಾಗಿ ತಿನ್ಬೇಕು. ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋ ಅಂಥದ್ದು. ಇದು ನಮ್ಮ ಅಕ್ಕ ಬಾವಂದು ಅಂಗಡಿ.
ಇದು ಚೆನ್ನಾಗಿದೆ ನೋಡಿ.
ಬಾವ ಇನ್ನೂ ಅಂಗಡಿ ಬಾಗ್ಲು ಹಾಕಿಲ್ಲ, ಅದಕ್ಕೋಸ್ಕರ ನಾವು ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡಿದ್ರೆ ಯಾವುದು. Everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡಿಫ್ರೆಂಟಾಗಿ ಕಾಣಿಸ್ತಿದೆ ಅಲ್ವಾ ನೋಡೋದಕ್ಕೆ? ಛತ್ರಿ ಇಟ್ಕೊಂಡು ಎಲ್ಲಿದ್ದೀನಿ ಅಂದರೆ ಹೊಲದ ಹತ್ರ ಇದ್ದೀನಿ, ಅದಕ್ಕೋಸ್ಕರ ಛತ್ರಿ ಇಟ್ಕೊಂಡು ನಿಂತಿದ್ದೀನಿ.
ಕಾಟನ್ ಸೀರೆ ಹಾಕೊಂಡು ನೋಡುವೆ.
ಸಿಕ್ಕಾಬಟ್ಟೆ ಅಲ್ವಾ? ಕಾಟನ್ ಸೀರೆ ಹಾಕೊಂಡು ರೀಲ್ಸ್ ಮಾಡ್ಬೋದಾಗಿತ್ತು, ಹೆಂಗೋ ಹಾಕೊಂಡು ಬಂದಿದ್ರೆ ಕಣಕ್ಕ. ಹೊಲ್ದ ಹತ್ರ ಬಂದಿದ್ದೀವಿ. ಬಿಸಿಲು ಹೆವಿಯಾಗಿ ಹೊಡಿತೈತೆ. ಟೈಮು ಆಲೆ ಹನ್ನೊಂದುವರೆ, ಅದಕ್ಕೋಸ್ಕರ ಹೆವಿ ಬಿಸಿಲಾಗ್ತಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಎದ್ದು ತಿಂಡಿ ತಿಂದು ರೆಡಿಯಾಗಿ ಬಂದಿದ್ದೀವಿ. ಏನೂ ರೆಡಿಯಾಗಿಲ್ಲ, ಮುಖ ತೊಳ್ಕೊಂಡು ಬಂದಿದ್ದೀವಿ ಅಷ್ಟೇ. ತಿಂಡಿ ತಿಂದು ಮುಗಿಸಿ ಇನ್ನು ನೈಟು ಪೂರ್ತಿ ಜಾಸ್ತಿ ಹೊತ್ತು ಮಾತಾಡಿದ್ವಾ. ಬೆಳಗ್ಗೆ ಹಾಗೂ ಬೇಗ ಇದ್ವಿ, ಆಂಟಿ ಊರಿಗೆ ಹೋಗ್ತಿದ್ರು, ಅವ್ರನ್ನ ಕಳ್ಸೋದಕ್ಕೆ ಅಂತ ಇದ್ದು ನಾವು ಮಾತಾಡ್ಕೊಂಡು ಹಾಗೆ ಕರೆಕ್ಟಾಗಿ ನಿದ್ರೆನೇ ಮಾಡಲಿಲ್ಲ. ಇವಾಗ ಊರಿಗೆ ಹೋಗಬೇಕಿತ್ತು ನೆಕ್ಸ್ಟು, ಅದಕ್ಕೋಸ್ಕರ ಹೊಲದ ಹತ್ರ ಬಂದು ಒಂದು ರೌಂಡ್ ಹಾಕೊಂಡು ಹೋಗ್ಬಿಡೋಣ ಅಂತ ಬಂದ್ವಿ. ಇನ್ನು ಅಲ್ಲಿ ಬಂದಾಗ ಸಿಕ್ಕಿರೋದು ನಮ್ಗೇನು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಇಲ್ಲಿ ಅಕ್ಕ ಕೀಳ್ತಾ ಇರೋದು. ಹಾಂ, ಇಲ್ಲಿ ಕಾಣಿಸ್ತಿದ್ಯಾ? ಹಾಂ, ಕಾಣಿಸ್ತಿದೆ. ಈ ಲಕ್ಷ್ಮಿಗೆ ಪೂಜೆಗೆಲ್ಲ ಇಡ್ತಾರೆ ನೋಡಿ, ಗುಳ್ಗಂಜಿ ಅಂತ ಹೇಳಿ ಅದು ಇರಕ್ಕ. ಹ್ಞೂ, ಇಲ್ಲಿ ಇದು ಲಕ್ಷ್ಮೀ ಪೂಜೆಗೆ ನಿಮಗೆ ಈ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತಿದೆಲ್ಲ, ಅದು ಇಲ್ಲಿದೆ ಗಿಡ. ಅದು ಗಿಡದಲ್ಲಿ ಬರೋ ಅಂಥದ್ದು, ಈ ರೀತಿ ಬೇಲಿ ಒಳಗೈತದು. ನಾನು ಅದಕ್ಕೆ ಅಕ್ಕ ಕಿತ್ಕೋ ಕಿತ್ಕೋ ಪೂಜೆಗೆ ಇಡೋಣ ಅಂತ ಹೇಳಿ ಒಂದಷ್ಟು ಕಿತ್ಕೊಂತ ಇದ್ದೀನಿ. ಮುಂಚೆ ಎಷ್ಟೊಂದು ಸಿಕ್ತಿದ್ವು, ಇತ್ತೀಚೆಗೆ ಅಪರೂಪ ಆಗ್ಬಿಟ್ಟೈತಿದೆಲ್ಲ.
ಆ ಕಡೆ ನೋಡಿ ಎಷ್ಟೈತೆ.
I zoom ಆಗ್ಬಿಟ್ಟೈತೆ. ಹಾಂ, ಇಲ್ಲಿ ನೋಡಿ.
ಗಿಡ ಒಣಗೋಗೈತೆ ಮಳೆ ಊದಿ.
ಹ್ಞೂ, ಗಿಡ ಎಲ್ಲ ಹೋಗ್ಬಿಟ್ಟೈತೆ. ಬಟ್ ಎಲ್ಲದರಲ್ಲೂ ಆ ಗುಳ್ಗಂಜಿಗಳಿದೆ, ಎಷ್ಟೊಂದೈತೆ ಇಲ್ಲಿ.
ಈಗ ಮಳೆ ಊದಿರೋದಕ್ಕೆ ಹೆಂಗೆ ಪರವಾಗಿಲ್ಲ.
ಮಳೆ ಹುಯ್ದೇ ಇದ್ರು ಇರ್ತಿದ್ವು, ಅದೇ ನೆಲದಲ್ಲಿ ಬಿದ್ದಿರ್ತಿದ್ವು.
ಚೆನ್ನಾಗವೆ ನೋಡೋಕ್ಕೆ. ನೋಡಿ ಎಷ್ಟು ಕಲರ್ಫುಲ್ ಆಗೈತೆ.
ಅಲ್ಲಿ ಎಷ್ಟೊಂದೈತೆ,
ಇದೇ ತಾನೇ ನೋಡಕ್ ರೆಡ್ಡಕ್ಕಿದ್ರು ಒಳ್ಳೆ ಬದಿದ್ರು ಒಂತವು ಕೆಟ್ಟದಿರ್ತದೆ.
ಹ್ಞೂ
ಬೇಕಾದಷ್ಟೈತೆ. ಕಾಣಿಸ್ತೈತೋ ಇಲ್ವೋ ಗೊತ್ತಾಗ್ತಾ ಇಲ್ಲ ನಂಗೆ ಬಿಸಿಲಲ್ಲಿ.
ಕಲರ್ ಸಖತ್ತಾಗೈತೆ, ರೆಡ್ ಎಲ್ಲ ಪಿಂಕ್ ಕಲರ್.
ಇಲ್ಲಿ ಈ ರೀತಿ ಎಲ್ಲ ಜೊಂಪೆ ಈ ರೀತಿ ಕಾಯಿನಲ್ಲಿ ಹಿಂಗೆ ಬರೋದಿದು. ಇದನ್ನು ಬಿಡಿಸಿಟ್ಕೊಳ್ಳೋದು. ಒಂದಷ್ಟು ಕಿತ್ತಿಟ್ಟಿದ್ದೀವಿ, ಸಾಕು ಬಾ ಅಕ್ಕ. ಈಗ ಅಲ್ಲಿ ಹೊಲ ಇರೋದು, ಅಲ್ಲಿಗೆ ಹೋಗ್ಬೇಕು ಇವಾಗ. ಅಂದರೆ ನಮ್ಮದು ತೋಟ ಇರೋದು, ನಮ್ಮ ದೊಡ್ಡಪ್ಪನ ತೋಟ ಇರೋದು ಅಲ್ಲಿ, ಅಲ್ಲಿಗೆ ಹೋಗ್ಬೇಕು ಇವಾಗ. ಎಲ್ಲ ಕಡೆನೂ ಚೆನ್ನಾಗಿ ಬಿಸಿಲು ಹೊಡಿತೈತೆ. ನಿನ್ನೆ ಚೆನ್ನಾಗಿ ಮಳೆ ಬಂದಿತ್ತಲ್ಲ, ಎಲ್ಲ ಹೊಲ ಗದ್ದೆಗಳೆಲ್ಲ ಒದ್ದೆ ಒದ್ದೆ ಆಗಿದೆ. ವರ್ಷಕ್ಕೊಂದ್ಸರಿ ಮಾರ್ಬಿಡ್ತಾರೆ ಪೂರ್ತಿ ತೋಟನೇ. ಅದನ್ನು ಎಲ್ಲ ಬಂದು ಮಾವಿನಕಾಯಿನ ಮೊನ್ನೆ ಕಟ್ ಮಾಡ್ಕೊಂಡು ಹೋದ್ರಂತೆ. ನಮಗೆ ಮಾವಿನಕಾಯಿ ನೋಡೋಕೆ ಸಿಗಲಿಲ್ಲ, ತಿನ್ನೋಕ್ಕೇನೋ ಸಿಗ್ತೈತೆ, ನೋಡೋಕೆ. ಮಾವಿನಕಾಯಿ ಎಲ್ಲ ಕಿತ್ಕೊಂಡು ಹೋಗಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಮಾವಿನಕಾಯಿಗಳೆಲ್ಲ ಅದನ್ನು ಕೊಟ್ಟಿರೋರು ಕಿತ್ಕೊಂಡು ಹೋಗೋದಕ್ಕೆ ಅಂತ ಈ ರೀತಿ ಅಲ್ಲೆಲ್ಲ ಬೀಳ್ಸಿದ್ದಾರೆ. ಮಾವಿನಕಾಯಿ ರಾಶಿ ರಾಶಿ ನೆಲದಲ್ಲಿ ಫುಲ್ ಎಲ್ಲ ಅಲ್ಲೂ ಹಾಕಿದ್ದಾರೆ ಕಿತ್ತು ಎಲ್ಲ ಅದನ್ನು ಒಂದು ಸೈಡಲ್ಲಿ. ಇಲ್ಲಿ ಅಂದರೆ ವರ್ಷಕ್ಕೊಂದ್ಸರಿ ಅಂತ ಹೇಳಿ ಮರನ ಸೇಲ್ ಮಾಡಿಬಿಟ್ಟಿರ್ತಾರೆ ಅವರು. ಎಲ್ಲದನ್ನು ಕಿತ್ತು ಈ ರೀತಿ ಗುಡ್ಡೆ ಹಾಕಿದ್ದಾರೆ. ಎಲ್ಲರೂ ಇವಾಗ ಕೂತ್ಕೊಂಡು ಇಲ್ಲಿ ಮಾವಿನಕಾಯಿ ಕಿತ್ತು ಹಾಕಿರೋದ್ರಲ್ಲಿ ಮಾವಿನಕಾಯಿ ಕಿತ್ಕೊಂಡು ತಿಂತಾ ಇದೀವಿ. ಇಲ್ಲಿ ಏಮು ಸಾನು ಇಬ್ರು ತಂದವ್ರೆ ಉಪ್ಪು ಖಾರನ. ಎಲ್ಲಿ ಅಲ್ಲಿ ಅಲ್ಲಿ ಕಾಣಿಸ್ತೈತೇನೆ ಉಪ್ಪು ಖಾರ. ಅಯ್ಯೋ ಅಯ್ಯೋ ಅಯ್ಯೋ, ವಿದ್ಯೆ ಹೋಯ್ತಾ ಇದೀನಿ. ಇಲ್ಲಿ ಇಷ್ಟು ತುಂಬ್ಕೊಂಡು ಬಂದವ್ರೆ. ಇಲ್ಲಿ ಎಷ್ಟು ಕಿತ್ತಾಕವ್ರೆ, ಹ್ಞೂ ಎಷ್ಟು ಮಾವಿನಕಾಯಿ ಕಿತ್ತಾಕವ್ರೆ ಅಷ್ಟು ಮಾವಿನಕಾಯಿನೂ ತಿನ್ಬೋದು, ಅಷ್ಟು ಉಪ್ಪು ಖಾರ ತಂದವ್ರೆ.
ನೀವ್ ತುಂಬ್ಕೊ ಬರಲ್ಲ ಅಂತ ಗೊತ್ತಾಗುತ್ತೆ, ನಾವು ತುಂಬ್ಕೊಂಡ್ ತಿನ್ನೋಣ ಅಂತಾನೆ ಇರೋದು ತಂದಿರೋದು.
ನೋ ಲೇ ತಿನ್ಬಿಡ್ರೆ, ಅವ್ರಿಗೆ ಚಾಲೆಂಜ್ ಬೇಕಾದ್ರೂ ಮಾಡ್ಬೋದು ತಿನ್ಬಿಡು ಅಂತ. ನಾವು ಬೇಕಾದಷ್ಟು ಥರ ತಿಂದಿದೀವಿ.
ಎಷ್ಟು ರೂಪಾಯಿ ಕೊಟ್ಟಿರಿ?
ಐನೂರು ರೂಪಾಯಿ ಕೊಟ್ಬಿಡ್ತೀನಿ.
ಹ್ಞೂ ಫೈವ್ ಹಂಡ್ರೆಡ್ ಕೊಡೋಣ, ಆಯ್ತು ತೌಸಂಡ್ ಕೊಡೋಣ.
ಸಾವಿರ ರೂಪಾಯಿ.
ತಿನ್ ಮುಗಿಸಿ, ಫಸ್ಟು ಮುಗಿಸಿ.
ಅಷ್ಟಲ್ಲ.
ಮುಂಚೆ ದೊಡ್ಡಪ್ಪ ಅವರು ಏನೇನೇ ಬೆಳೀತಾ ಇದ್ದಿದ್ದಕ್ಕ ಸೌತೆಕಾಯಿ, ಆಮೇಲೆ
ಹಸಿ ಮಾವಿನಕಾಯಿ, ಹಣ್ಣು ಮಾವಿನಕಾಯಿ ತರಬೇಕು ಎಲ್ಲ ಇಕ್ಕಂತ.
ವಾಟರ್ ಮಿಲನ್.
ಕಲ್ಲಂಗಡಿ ಹಣ್ಣು, ಆಮೇಲೆ ಹಾಗಲಕಾಯಿ, ಕುಂಬಳಕಾಯಿ ಇದೆಲ್ಲ ಮಾಡೋರ.
ಬೂದ್ಗುಂ ಕುಂಬಳಕಾಯಿ, ಟೊಮೊಟೊ
ಕುಂಬಳಕಾಯಿಗಳು ಮಾಡಿದ್ರೆ ಇಲ್ಲೇನೆ ಹಾಗಲಕಾಯಿ ಪಲ್ಯ, ಕುಂಬಳಕಾಯಿ ಎಲ್ಲನೂ ಅಲ್ಲಿ ಮಿಷಿನ್ದು ಮನೆ ಇದೆ ಅಲ್ಲಿ ಇದು ಗೊಜ್ಜು ಮಾಡ್ಕೊಂಡು ತಿಂತಿದ್ವಿ.
ಟೊಮೊಟೊ ಇರೋದು, ಈರುಳ್ಳಿ ಬೆಳೆದು.
ಇನ್ನು ಮಾವಿನಕಾಯಿ, ಆಮೇಲೆ ಕಲ್ಲಂಗಡಿ ಹಣ್ಣೆಲ್ಲ ಸಿಕ್ಕಾಪಟ್ಟೆ ತಿಂತಿದ್ವಿ. ಅಷ್ಟು ಬೆಳೀತಿದ್ರು ಅವಾಗ ದೊಡ್ಡಪ್ಪ ಎಲ್ಲ. ಇವಾಗ ವ್ಯವಸಾಯ ಬಿಟ್ಟು ಮಾವಿನ ತೋಟ ಮಾತ್ರ ಕಂಪ್ಲೀಟಾಗಿ ಬಿಟ್ಬಿಟ್ಟವ್ರೆ, ಮಾವಿನ ತೋಟ ಒಂದೇ ಇರಲಿ ಅಂತೇಳಿ. ಮುಂಚೆ ಅದ ಇದು ಅಂತ ವ್ಯವಸಾಯ ಮಾಡೋರಲ್ವ, ಅವಾಗ ಬರೋದು ಹೊಲದ ಹತ್ರ ಕೂತ್ಕೊಳ್ಳೋದು. ಸೂಪರ್, ಏನ್ ಸೂಪರ್, ಇವನೇನೋ ಸೂಪರ್ ಆಗ್ಬಿಟ್ಟೈತೆ ಅಂತ. ಏನಿಲ್ಲ ಸೂಪರ್ ಮುದ್ದು.
ಜ್ಯೂಸು ಅಲ್ಲಿ ಕುಡಿತಲ್ಲ,
ಹೆಂಗೈತೆ ಮನೆ, ಹಂಗೈತೆ ಮನೆ, ಹೆಂಗೈತೆ ಮನೆ?
ಹಣ್ಣಿಗಿರೋ ಥರ ಒಂದು
ಯಾರು ಅಣ್ಣೆ ಇಲ್ಲ.
ಥೂ, ಯಾರೋ ಬತ್ತವ್ರಲ್ಲ, ದೊಡ್ಡಪ್ಪನು ಬತ್ತಾ? ಹ್ಞೂ, ನಮ್ಮ ದೊಡ್ಡಪ್ಪನು ಬಂದ್ಬಿಟ್ಟೈತೆ.
ಚೀಲ ತರಕ್ಕೆ ಅಲ್ಲಿ ಚೀಲ ಹಾಕತ್ತಾರೆ.
ಓ, ಮಾವಿನಕಾಯಿ ಕುಯ್ತಾ ಇದ್ರಲ್ವಾ ಅವ್ರನ್ನ ನೋಡೋದಕ್ಕೆ ಅಂತ ಹೇಳಿ ದೊಡ್ಡಪ್ಪನು ಬಂದೈತೆ. ಎಲ್ರು ಇವಾಗ ಓಡಾಡ್ಕೊಂಡು ತಣ್ಣಗೈತೆ ಮಾತ್ರ, ಬಿಸಿಲು ಬಂತು, ಬಟ್ ಆದ್ರೆ ಇವಾಗ ಬಂದು ಕೂತ್ಮೇಲೆ ಮೋಡ ಆದಂಗೆ ಆಗಿದೆ ಸ್ವಲ್ಪ ಲೈಟಾಗಿ, ತಣ್ಣಗೈತೆ ಫೀಲಿಂಗು. ಈಗ ಕೂತ್ಕೊಂಡು ಸ್ವಲ್ಪ ಮಾವಿನಕಾಯಿ ತಿಂದು, ಇನ್ನೊಂದು ಕೆಳಗಡೆ ಇನ್ನೊಬ್ರು ದೊಡ್ಡಪ್ಪನ ತೋಟ ಐತೆ ಇವ್ರ ಅಣ್ಣಂದು.
ಮಾವಿನಕಾಯಿ ತಿಂತಾ ಇರೋದೆ.
ಅಲ್ಲಿ ವಿಚ್ ವಿಚಿತ್ರವಾಗಿರೋ ಮಾವಿನಕಾಯಿಗಳು ಹಾಕವ್ರೆ, ಸಖತ್ತಾಗಿರುತ್ತೆ ಅಲ್ಲಿ ಮಾತ್ರ ಮಾವಿನಕಾಯಿ, ಸ್ವೀಟ್ ಮಾವಿನಕಾಯಿಗಳೆಲ್ಲ ಇರುತ್ತೆ. ಬೇಡ ಕಣವ ನಂಗೆ, ಚೆನ್ನಾಗಿರುತ್ತೆ ಅದು, ದಪ್ಪಗೆ ಬರುತ್ತೆ,
ಸಾಕು, ಇಲ್ಲೇ ಇತ್ತು.
ಟೆಂಪೋ ಎಲ್ಲಿ ನಿಲ್ಸಿದಾರಲ್ಲ ಟೆಂಪೋ
ಕೊಬ್ಬರಿಕಾಯಿ ಥರ ಇರುತ್ತೆ. ಹಾ ಟೆಂಪೋ ಇಲ್ಲೇ ಎಲ್ಲ ತೋಟದೊಳಗಿರ್ಬೋದು.
ಶೀಗ ಕಿತ್ಕರ್ರಿ.
ಕಿತ್ಕೊಬಾ ದೊಡ್ಡಪ್ಪ, ಕಿತ್ಕೊಬಾ.
ಈಗ.
ಕಿತ್ಕೊಬ್ರು ನಮ್ ದೊಡ್ಡಪ್ಪ ಸ್ವೀಟ್ ಕಾಯಿ ತಿನ್ನೋಕೆ ಕಿತ್ಕೊಡುತ್ತಂತೆ. ಇವಾಗ ಅದನ್ನು ತರ್ಸ್ಕೊಂಡು ಒಂದಷ್ಟು ತಿಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಹೋಗೋದು. ಆಲೆ ಹನ್ನೆರಡು ಹತ್ತಾಗ್ಬಿಟ್ಟೈತೆ ಟೈಮು.
ಯಾರಪ್ಪ ಜ್ಯೂಸ್ ಕೊಟ್ಟರು?
ಹಿಟ್ಟಲ್ಲೇ ತಿನ್ಬೋದು ಚಿಕನ್ ಮಟನ್ ಹಂಗ.
ಕನು ಕನು ಕೊಟ್ಲಾ ಕನು
ಹಾಂ, ಕುಡಿ, ಕುಂತ್ಕೋ ಕುಂತ್ಕೊ, ಕುಡಿ, ಕುಂತ್ಕೋ.
ಏನು ಇದು ಇದು ಅದೇ ಮಲ್ಗೋಬಾ ಮಲ್ಗೋಬಾ ಅಂತನಾ?
ಬದ ಅದು ಮರ್ಗೋಬ
ಇದು ಇಷ್ಟೊಂದು ಸ್ವೀಟ್ ಬರುತ್ತಾ? ನಂಗೆ ಗೊತ್ತೇ ಇರಲಿಲ್ಲ.
ಕಾಯಿ ಸ್ವೀಟು.
ಇದು ಒಂಥರ ಕೊಬ್ಬರಿಕಾಯಿ ತ ತಿಂದಂಗಿರುತ್ತೆ, ಸ್ವಲ್ಪನೂ ಹುಳಿ ಇರಲ್ಲ. ನಮ್ಗೆ ಚಿಕ್ಕದ್ರಿಂದಲೂ ಹೆವಿ ಫೇವ್ರೇಟ್ ಮಾವಿನಕಾಯಿ ಅಂದರೆ ಇದೇನೆ. ಕಾಯಿಲಿದ್ದಾಗ ತೋತಾಪುರಿ ಗಿಳಿ ಮಾವಿನಕಾಯಿಗಿಂತ ಇದು ಚಂದ. ಮಲ್ಗೋಬಾ ಮಲ್ಗೋಬಾ ಅಂತ ಕಾಯಿ ಸಿಕ್ಕಿದ್ರೆ ತಿಂದು ನೋಡಿ ಗೊತ್ತಾಗುತ್ತೆ.
ನಾವು ಆನೆ ಮಾವಿನಕಾಯಿ ಅಂತೀವಿ.
ಸಿಕ್ ಆನೆ ಮಾವಿನಕಾಯಿ ಇನ್ನ ಕೆಟ್ಟದಾಗಿ ಹೇಳ್ತೀವಿ, ಅದು ಹೇಳಕ್ಕಾಯ್ತಾ ಇಲ್ಲ ಏನೇ ಹೇಳ್ತೀವಿ ಅಂತ ಅಂದ್ಬಿಟ್ಟು.
ಟವಲ್ ಬ್ಯಾಗೊಳಗೆ ತಕ ತಕೊಳಲಿನ ಅಂತ
ನಾವು ಚಿಕ್ಕದ್ರಲ್ಲಿದ್ದಾಗ ನಮ್ಗೆ ಗೊತ್ತಿದ್ದ ಹೆಸರೇ ಅದು, ಅದನ್ನ ಹೇಳ್ತಿದ್ವಿ.
ಏ ಸುಮ್ಮನೆ ಕೊಬ್ಬರಿ ಮಾವಿನಕಾಯಿನು
ಆ ಹೆಸರು ಹೇಳಕ್ಕೆ ಅದು ಬೇಡ ಅಂತ ಇವಾಗ ಬಿಟ್ಬಿಟ್ಟಿದೀವಿ.
ಟವಲ್ ಕೊಡಿ.
ದೊಡ್ಡವರಾದ್ಮೇಲೆ ನಮಗೂ ತಿಳುವಳಿಕೆ ಬಂದು ಇದನ್ನ ಬರೀ ಆನೆ ಮಾವಿನಕಾಯಿ ಅಂತ ಹೇಳ್ತಾ ಇದೀವಿ.
ಏನೀಗ
ನಮ್ಮ ಅಣ್ಣ ಹೇಳ್ತಾ ಇರೋದು ಇವತ್ತು ಮಲ್ಗೋಬಾ ಮಾವಿನಕಾಯಿ ಅಂತ.
ತಿನ್ನೋದರೇ ಸಿಹಿ ಮಾವಿನಕಾಯಿ ತಿನ್ನಿ, ತಿನ್ನಿಲ್ಲ ಸುಮ್ಮನೆ ಅಲ್ಲಿ. ಹಾ ವಾ ಹ್ಞೂ ಸಿಹಿ ಇಲ್ಲ, ಸಿಹಿ ಬರೀ ಫುಲ್ಲೆ.
ಇದಕ್ಕೆ ಯಾವ ಉಪ್ಪು ಖಾರನೂ ಬೇಡ.
ಹ್ಮ್ ಹಂಗೆ ತಿನ್ಬೋದು.
ಹೆಂಗೈತ್ರ ಫೀಲ್ ಇದು ನಿಮ್ಮ ಮಾವಿನಕಾಯಿ?
ಖಾರ ಪುಡಿ
ಸೂಪರ್ ಕೊಬ್ಬರಿ.
ಹ್ಞೂ, ಕೊಬ್ಬರಿ ಹಂಗೆ ಕೊಬ್ಬರಿ ಥರ ಟೇಸ್ಟ್ ಇರುತ್ತೆ.
ನಾವು ಮುರ್ಕೊಡು,
ಇವಳಿಗೆ ಕೊಡ್ಲೇಕ
ಮಾವ ಇಲ್ಲೇ ಕೊಡ್ತೀನಿ ಕೊಡು.
ಏ ಮುರ್ಕೊಡು.
ಅವ್ರಿಗೋಸಿಯೋ, ನೀನೇ ಅರ್ಧ ಹೋಳ್ ತಕೊಬಿಟ್ರೆ ಅವ್ರ ಕತೆ ಏನು?
ಇಲ್ಲ ಅದೇ ಕಣ್ಕೊಂಡ್ರು
ಯಾರು ತಿಂದಂತ ಅವ್ಯಾಕಂತ ಕಿತ್ಕೊ ಬರೋದ ಒಸಿ ಕೊಡು,
ಅಲ್ಲೇನು. ಹ್ಞೂ ಹ್ಞೂ ಆಮೇಲೆ ಇದು ಇದ್ರೊಳಗಿರೋ ತಿಳುಗಿಂತ
ಒಸಿ ಮುರ್ಕೊ
ಹೊಡ್ದಾಕ್ಬಿಟ್ಟು.
ಸಿಪ್ಪೆ ಜೊತೆ ತಿಂದ್ರೇನೆ ಟೇಸ್ಟ್ ಜಾಸ್ತಿ ಅಲ್ವಕ್ಕ?
ಹ್ಞೂ
ತಗೊಂಡ್ರ
ಬರೀ ಮೇಲ್ಗಡೆ ಒಳಗಿರೋ ವೈಟ್ ತಿಂದ್ರೆ ಚೆನ್ನಾಗಿರಲ್ಲ ಇದು. ಹಣ್ಣಾದಾಗ ಹೆಂಗೋ ಟೇಸ್ಟು, ಹಣ್ಣಾದಾಗ ಟೇಸ್ಟು ಚೆನ್ನಾಗಿರಲ್ಲ ಇದು ಅನ್ಸುತ್ತೆ. ಒಂಥರ ನೀರು ಗೊಚ್ಚ ಥರ ಇರುತ್ತೆ.
ಸಿಹಿ ಕಾಯಿ ಚಂದ
ಕಾಯಿ ಚಂದ ಇದು.
ಕಂದೆಲ್ಲೋಯ್ತು
ಚಂದ ಅವ್ರ ಅಮ್ಮಂತವ್ ಫೋನು ಓ ಜ್ಯೂಸ್ ಹಿಡಿದ್ಬಿಟ್ಟನಂದ್ರಲ್ಲೇ ಜ್ಯೂಸ್
ಒಂದು ಫುಟ್ ಅವರು ಅವೆರಡು ಒಂದು ಮೂಲೆಗೆ.
ತಗೊಂಬಂದು
ಇಷ್ಟ ಇಲ್ಲ. ಸೀರೆ ಕಟ್ಟುವಜ್ಜಿ ಸೀರೆ.
ಒಳ್ಳೆ ಆಪಲ್ ತಿಂದಂಗೆ ತಿಂತಾನ ಮಾವಿನಕಾಯಿನವನೊಬ್ಬ.
Give a little bit for me.
ಸಖತ್ತಾಗೈತೆ ಮನೆ, ಹೆಂಗೈತೆ?
ಯಾರೇ ನೋಡಿದ್ರು ಮಾವಿನಕಾಯಿ ತಿನ್ನುವಾಗ ಜಲ್ಲರ್ದೇ ಇರ್ತದೆ.
ಹಾಂ, ಹುಣ್ಸೆಹಣ್ಣು ಮಾವಿನಕಾಯಿ ಎರಡೂ, ಹುಣ್ಸೆಹಣ್ಣು ಮಾವಿನಕಾಯಿ ಎರಡು ತಿನ್ಬೇಕಾದ್ರೂ ಬೇರೆಯವ್ರ ಬಾಯಲ್ಲಿ ನೀರು ಬಂದೇ ಬರುತ್ತೆ.
ಯಾವ ವಿಡಿಯೋ ಮಾಡಿ ಬಿಟ್ಟಿಯೋ. ಹ್ಞೂ ಆಮೇಲೆ ನಾನೇ ಕೇಳ್ದೆ
ಹಣ ಕೊಡ್ಸಿ ಕೊಡ್ಸಿ ಹಂಗೆ ಆಗೋಗವ್ರು ಅವ್ರು ಅಷ್ಟೇನೆ.
ಎಲ್ರವ ಜಾಗ ಬಿಡ್ರ
ಜಾಗ ಬಿಡ್ರಿ, ಓಡಾಡಕ್ಕೆ ಅವ್ರಿಗೆ ಜಾಗ ಇರಲಿ.
ಯಾವ ಮ- ಇನ್ನು ಹೆಂಡತಿ ಮಕ್ಕಳು ಸೊಸೆಯರ ಮೇಲೆ ನಮಗೆ ಇದಿಲ್ಲ, ನಮ್ಗೆ ಮೊಮ್ಮಕ್ಕಳು ಕಂಡ್ರೆ ಆಸೆ ಜಾಸ್ತಿ.
ಅದಕ್ಕೆ ಎಲ್ಲನೂ ಎಷ್ಟು ಇಸ್ಕೊಂಡೆ ಪ್ರೀತಿಯಿಂದ ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಹೋಗೋರೆ.
ತ್ರೀ ಹಂಡ್ರೆಡ್
ಎಲ್ಲರೂ ಹಂಚ್ಕೊಳ್ಳಿ ಅಂತ, ಎಲ್ಲರೂ ಐವತ್ತು ಐವತ್ತು ಇಸ್ಕೊಳ್ಳಿ ಅಂತ.
ಅದು ಎಲ್ರಿಗೂ ಐವತ್ತು ರೂಪಾಯಿ.
ಅವನಿಗಿಲ್ಲ,
ಏಯ್ ಮೂರು ಏಯ್ ಏಯ್ ಎಲ್ರಿಗೂ ಲೆಕ್ಕ ಹಾಕ್ಬಿಟ್ಟೆ ಕೊಟ್ಟಿರೋದು, ಸಿಕ್ಕಾಪಟ್ಟೆ ಕೊಟ್ಟಿರೋದು.
ಲೆಕ್ಕ ಹಾಕ್ಬಿಟ್ಟು ಐವತ್ತು ಐವತ್ತು ಕೊಟ್ಟಿದ್ದೆ. ಅವ್ರಿಗೇನೋ ಪ್ರೀತಿ ನೋಡು.
ಗಿಣ್ ಕೊಡೋಣಪ್ಪಲ್ಲಿ ಬಡಸುಂಟಿಯ. ಹ್ಞೂ ಹಿಂಗೈತಿ ಈ ಕಡೆ.
ಮಿಷಿನ್ ಮನೆ ಅವಾಗ ಇದ್ದಿದ್ದು. ಅವಾಗ ಇಲ್ಲಿ ಸೈಡಲ್ಲಿ ಒಲೆ ಹಾಕೊಂಡು ಅಡುಗೆ ಮಾಡ್ತಿದ್ವಿ. ಇದ್ರಲ್ಲಿ ಪಲ್ಲಿಗಳು ಹೆಂಗಿರ್ತಿದ್ವು ಅಂದ್ರೆ ಒಳ್ಳೆ ಮೊಸಳೆ ಇದ್ದಂಗಿರವು, ನಮ್ಗೆ ಭಯ ಆಗುವ ಪಲ್ಲಿಗಳು ನೋಡಿದ್ರೆ.
ನನಗೂ ಅಲ್ಲೇ ನೀನು ಮಿಷಿನ್ ಮನೆ ಅಂತ ತಕ್ಷಣ ಪಲ್ಲಿಗಳೇ ನೆನಪಾಗೋದು ಇವ್ರು.
ಪಲ್ಲಿನೇ ನೆನಪಾದ್ವಾ? ಹೆವಿ ಭಯ ಬೀಳವ ಪಲ್ಲಿಗೆ. ಏನ್ ಕಪ್ಪುಗೆ ಒಳ್ಳೆ ಡ್ರ್ಯಾಗನ್ ತರ ಕಾಣಿಸ್ತಿದ್ವು ನಮ್ ಕಣ್ಣಿಗೆ ನಮಗೆ ಚಿಕ್ಕದ್ರಲ್ಲಿ.
ಏನು ಅಲ್ಲಿ
ಮರಗಳೆಲ್ಲ ಹತ್ತ ಆಸೆ ಇದ್ವು. ಇಷ್ಟ್ ಚಿಕ್ಕ ಮರ ಸಿಕ್ಬಿಟ್ರೆ ಏ ನಮ್ಗ್ ಮರ ಹತ್ತಕ್ ಬರುತ್ತೆ ಮರ ಹತ್ತಕ್ ಬರುತ್ತೆ ಅಂತ ಹತ್ತ ಆಸೆ ಪಡ್ತಿದ್ವಿ. ಆದ್ರೆ ಇವಾಗ ಆ ಮನ್ಸ್ ನಮ್ಗೆ ಇಲ್ಲ. ಅದ್ ಹತ್ತಕ್ ಸಿಗೋ ತರ ಇದ್ರೂನು ಹತ್ತ ಮನ್ಸಿಲ್ಲ. ತನುಶ್ರೀ ನೂತು ಎಲ್ಲ ಹತ್ಕೊಂಡ್ರು ಒಂದಷ್ಟು, ಇವಾಗ ನಮ್ಗಿಲ್ಲ. ಅಕ್ಕ ಹತ್ತದ ಒಂದ್ ರೌಂಡ್ ಮರಬೇಕೆ ಇಷ್ಟು ಈಸಿ ಆಗೈತಲ್ಲ. ಇನ್ನ ನಮ್ಮ ಅಜ್ಜಿ ಮನೇಲಿ ಐತೆ ಪೂರ್ತಿ ಕಸಿ ಮಾವಿನಕಾಯ್ದು, ನೆಲಕ್ಕೇನೆ ಬಂದ್ಬಿಟ್ಟೈತೆ ಕೊಂಬೆಗಳು. ಅಲ್ಲಿ ಇನ್ನ ಜಾಸ್ತಿ ಒಂಥರ ಛತ್ರಿ ಹಂಗೆ ಹಿಂಗಿತ್ತು ಮರ, ಅದ್ ಜಾಸ್ತಿ ಎತ್ತುತ್ತಿದ್ವಿ. ಇದೆಲ್ಲ ನಾವು ಚಿಕ್ಕವರಿದ್ದಾಗ, ಇವು ಚಿಕ್ಕವಿದ್ದು, ಈಗ ಬೆಳೆದ್ಬಿಟ್ಟವ ಅಷ್ಟೇನೆ.
ನಾವು ಇವರಷ್ಟುದ್ದ ಇದ್ದು ಈಗ ನಾವು ಇವ್ರ ಹಂಗೆ
ಹೇಮು ಸೋನವರಂಗಿದ್ದಾಗ ಹಾಕಿದ್ ಮರಗಳಿವೆಲ್ಲ.
ಟೇಸ್ಟ್ ಒಂದೊಂದು ಬೈಟ್ ನಾನು ತಿನ್ನಿಸ್ತೀನಿ.
ಚೆನ್ನಾಗಿ
ಇದು ಹಣ್ಣಾಗೈತಾ?
ಹ್ಞೂ, ಸಖತ್ತಾಗಿ ಹಣ್ಣಾಗೈತೆ.
ಕೊಡಿಲೆ, ಈ ತರ ಮರದ ಮೇಲೆ ಹಣ್ಣಾಗಿ ತಿನ್ನಕ್ ಟೇಸ್ಟ್ ಚಂದ. ಕೊಡಿಲೆ.
ಎಲ್ಲ ಒಂದೊಂದು ಬೈಟ್.
ಸೇರ್ತಿರ್ಲಿಲ್ಲ.
ಹ್ಞೂ, ಸಿಪ್ಪೆನೂ ತಿನ್ನು, ಚೆನ್ನಾಗಿರುತ್ತೆ.
ಹ್ಮ್
ಸಖತ್ತಾಗಿ ಐತೆ.
ಮೇಲ್ ಕಾಯಂಗಿರ್ತದೆ, ಒಳಗಡೆ ಗಟ್ಟಿ ಇರ್ತದೆ.
ಏಯ್ ಕೊಡು, ಎಲ್ಲಾರ್ಗು ಬೇಡವಾ? ಓಹೋ, ಇವಳೆ ಎಲ್ಲ ಮೇದ್ಬಿಟ್ರೆ.
ಮೇಲ್ ಗಟ್ಟಿ ಇರ್ತದೆ, ಒಳಗಡೆ ಚೆನ್ನಾಗಿರ್ತದೆ, ಚೆನ್ನಾಗಿರ್ತದೆ. ದೊಡ್ಡಮ್ಮ ಈಸ್ಕೋ ಛತ್ರಿ ಕೊಡ್ತಲ್ಲ.
ದೊಡ್ಡಪ್ಪ ಕೊಟ್ಟಾಗ ನಾನು ಹುಳಿ ಇರ್ಬೇಕು ಅನ್ಕಂಡೆ, ಸಖತ್ತಾಗೈತೆ
ನಾವ್ ಅಡೆ ಹಾಕೊಂಡ್ ಮಾಡಿದ್ರು ಈ ತರ ಸ್ವೀಟ್ನೆಸ್ ಬರಲ್ಲ.
ಅಷ್ಟೇ. ಯಾಕವನ್ ಎತ್ಕೊಳಕ
ನಡ್ರಿ ಇವಾಗ ಮನೆ ಕಡೆ ಹೊಂಡಾನ.
ಮನೇಲಿ ಒಂದ್ ದಪ್ಪ ಹಣ್ಣೆ ಕೊಡ್ತೀನಿ ಬಾ, ಹಣ್ಣುಗಳು ಬೇಕಂತ.
ಹಣ್ಣಂತೆ ಕೊಡ್ರಪ್ಪ ಇವಾಗ ಬರ್ತೀವಿ.
ಕೊಡ್ರಿ ಇಲ್ಲಿ ಇನ್ನೊಂಚೂರು.
ಹ್ಞೂ ಬೀಗುದಿ ಇಸ್ಕೊಂಬಂದ್ಬಿಡ್ರಿ ಇವತ್ತಂಗೆ.
ಏ ನನ್ನ ಮಗ್ಳಿಗಂತೆ ಹೊಸಿ ಕೊಡ್ರು.
ಸ್ವಲ್ಪ ಹೂ ಕಿತ್ಕೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀವಿ. ಅಲ್ಲಿ ದೊಡ್ಡಮ್ಮ ಕೊಯ್ತೈತೆ, ಇಲ್ಲ ಅಕ್ಕ ಕುಯ್ಕಂತೈತೆ.
ಅಣ್ಣನ ಗಾಡೀಲಿ ಧರ್ಮ ಬೈ ಹೋದ್ಲಾ
ಝೂಮ್ ಮಾಡು, ಝೂಮ್ ಮಾಡು. ಫುಲ್ಲು ಗರಿಗಳು ಎಷ್ಟು ಉದ್ದ ಐತೆ ನೋಡಲಿ. ನಡಿ ನಡಿ, ಹಂಗೆ ನಡಿ, ಹಿಂಗೂ ಹೋಗೋದು ಕಣ. ಇಷ್ಟ ಹತ್ರದಿಂದ ಫಸ್ಟ್ ಟೈಮ್ ನೋಡ್ತಾ ಇರೋದು.
ನಡಿ, ಕೊಡು ಅಂದ್ರೆ ಕೊಡ್ತಾ ಇಲ್ಲ ನಿನ್ಗೆ.
ಬಾಯ್.
ಬಾಯ್. ಮುದ್ದ ಮುದ್ದಿನ ಕುಂತವನೆ ಮುದ್ದಿಯ.
ಈಗ ಒಂಟ ಅಂತ ಗೊತ್ತಾಯ್ತು ಇನ್ನು.
ನಾಲ್ಕೂವರೆ ಸಾವಿರಲ್ಲಿ
ಏನ್ ರಾಗಿದ್ದಾನೀಗ ಅಕಿರ ಏನ್ಕೆ?
ರಾಗಿ, ಉಳ್ಳಿ, ಗೋಡಂಬಿ, ದ್ರಾಕ್ಷಿ ಎಲ್ಲ
ಓ ಲಾ, ನೀನ್ ತಿನ್ನು ಮೊದ್ಲು. ಅಲ್ಲ ಶಂಕರ, ಲಾ ಶಂಕರ, ಇಲ್ಲಿ ಗೋಡಂಬಿ ದ್ರಾಕ್ಷಿ ನೀನ್ ತಿನ್ನು.
ಎಲ್ಲ ತಿಂತೀನಿ, ಆದ್ರೆ ದಪ್ಪ ಆಯ್ತು.
ಆಮೇಲೆ ಹಸುದನಕ್ಕೆ ಹಾಕುವಂತೆ.
ಸಗಣಿ ತಿನ್ನೋ ದಪ್ಪ ಸಗಣಿ.
ಬಾ ಗಮ್ಮತ್ತು ತಿನ್ನೋಡು.
ನಾವ್ ಸರಿಯಾಗಿವಿ, ನಾವೇನ್ ಸಣ್ಣ.
ಅಳತೆ ಕರೆಕ್ಟ್ ಆಗಿ ಕಣ. ಅಲ್ಲ, ಲೆಕ್ಕದಲ್ಲಿ ಮಗ ಆಗ್ಬೇಕು. ಯಾವ ರೇಂಜ್ ನಮ್ಮನ್ನ ಮಾತಾಡ್ಸ್ತಾನ ನೋಡಿ ಇವನು. ಹ್ಮ್, ಚಿಕ್ಕಮ್ದಿರು ಅನ್ನೋ ಬೆಲೆನೇ ಇಲ್ಲ.
ನಾವು ಕುಣಿಬೇಡಿ, ಬರ್ಲಾಯ್ತ.
ಮಳೆ ಬರ್ತೈತೆ, ಮನೆಗೆ ಹೋಗಿ.
ಹೌದಾ?
ಅಯ್ಯೋ ಅಯ್ಯೋ ಅನ್ನಂಗೆ ಅಂದ್ರೆ ಮರ್ಯಾದೆ ಕೊಡಲ್ಲ ಅನ್ನೋದ್ ಲೆಕ್ಕ ಇವನು. ಊರಿಂದ ಬಂದ್ವಿ, ಊರಿಂದ ಬಂದು ಕೂತಿದೀವಿ. ಟೈಮ್ ಎಷ್ಟಾಗಿದೆ ಅಂದ್ರೆ ಇವಾಗ ಆಲೆ ಆರೂವರೆ ಆಗಿದೆ. ನಾವು ಬಂದಿದ್ದು ನಾಲ್ಕೂವರೆಗೆ ಬಂದ್ವಿ. ಬಂದು ಆ ನೂತನ ಭರತನಾಟ್ಯ ಕ್ಲಾಸ್ ಮುಗಿಸ್ಕೊಂಡು ಬಂದ್ಲು. ನಾವು ಕೂಡ ಫ್ರೆಶ್ ಅಪ್ ಆಗಿ ಇವಾಗ ಪಾನಿಪುರಿ ಮಸಾಲೆ ಪುರಿನ ತರಿಸ್ಕೊಂಡು ತಿಂತ ಕೂತಿದೀವಿ. ಊರಲ್ಲಿ ಚೆನ್ನಾಗಿ ನಾನ್ ವೆಜ್ ತಿಂದಿದೀವಿ. ಎಷ್ಟು ತಿಂದ್ರು ಇದು ಬೇಕೇ ಬೇಕು ಅನ್ಸುತ್ತೆ ನಿಮ್ಮೆಲ್ರಿಗೂ ಕೂಡ. ಇದ್ರ ಮೇಲೇನೆ ಆಸೆ ಜಾಸ್ತಿ. ಅದಕ್ಕೋಸ್ಕರ ಮಾಡ್ಬೋದಿತ್ತು ಮನೆಯಲ್ಲಿ, ಬಟ್ ಸು ಬಂದಿದ್ದೆ ಸಾಕಾಗಿತ್ತು ನಮಗೆ. ಅಲ್ಲಿ ಏನಂದ್ರೆ ಹೊಲದ ಹತ್ರ ಎಲ್ಲ ಸುತ್ತಾಡ್ ಬಂದಿದ್ದು ಸಾಕಾಗೈತೆ, ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಇವಾಗ ತರ್ಸ್ಕೊಂಡು ತಿಂತ ಕೂತಿದೀವಿ. ಇವನು ಯಾಕೆ ನೋಡ್ತಾವನೆ? ಯಾಕೋ ಯಾಕೆ ನೋಡ್ತಾ ಇದ್ಯಾ? ಯಾಕೋ ಯಾಕೆ ನೋಡ್ತಿದ್ಯಾ? ಮುದ್ದು ನೋಡ್ತಾವನೆ. ಇವಾಗ ಎಲ್ಲರೂ ಹಾಕೊಂಡು ಪಾನಿಪುರಿ ತಿಂತೀವಿ. ಅದಾದ್ಮೇಲೆ ಚೆನ್ನಾಗಾಯ್ತಾ? ಮಸಾಲೆ ಪುರಿ ತರಿಸಿರೋದು, ಅದ್ರ ಜೊತೆ ಕೊಟ್ಟಿರೋ ಪಾನಿ ಜೊತೆಗೆ ನಾವು ಪಾನಿಪುರಿನೂ ಮಾಡ್ಕೊಂಡು ತಿಂತಾ ಇದೀವಿ. ಹೆಂಗೈತೆ ಮೈಸೂರು ಪ್ರಭಾಕರ್? ಚಾಟ್ಸ್ ವಿಚಾರದಲ್ಲಿ ಬಂದರೆ ಮೈಸೂರಲ್ಲೇ ನಮ್ಗೆಲ್ರಿಗೂ ಚಾಟ್ಸ್ ಇಷ್ಟ ಆಗೋವಂಥದ್ದು ಅಲ್ವೇನೆ? ಬೆಂಗಳೂರಲ್ಲಿ ತಿಂದಿದ್ದೀವಿ, ಇಷ್ಟ ಆಗುತ್ತೆ, ಬಟ್ ಆದರೆ ಮೈಸೂರಲ್ಲಿ ಸ್ವಲ್ಪ ಜಾಸ್ತಿನೇ ಇಷ್ಟ. ಗೋಬಿ ಇನ್ನೂ ಸಖತ್ತಾಗಿರುತ್ತೆ ಮೈಸೂರಲ್ಲಿ. ಯಾರಾದರೂ ಮೈಸೂರು ಕಡೆ ಬಂದರೆ ಮೈಸೂರಲ್ಲಿ ಮಾಡೋ ಗೋಬಿನ ಟ್ರೈ ಮಾಡಿ ಹೋಗಿ ಒಂದ್ಸರಿ. ಅಕ್ಕ ಸ್ವಲ್ಪ ಏನೋ ಬ್ಯಾಂಗಲ್ ಸ್ಟೋರಲ್ಲಿ ತಗೊಳ್ಬೇಕು ಅಂದ್ಲು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ.
ವಾಯ್ಸ್ ಓವರ್ ಬಿಡತ್ತಾಗಿ ಈ ಗಲಾಟೆಗೆ
ಸೂರ್ಯ ಬೇಕರಿ ಇದು. ನಾವು ಯಾವಾಗಲೂ ಹೋಗೋ ಅಂಥ ಬ್ಯಾಂಗಲ್ ಸ್ಟೋರ್ ಕ್ಲೋಸ್ ಇಲ್ಲ, ಓಪನ್ ಇಲ್ಲ ಕಣೆ.
ನೋಡ್ದು ಹಂಗಿಲ್ಲ. ನಾನು ಹೇಳಿ ತೆಗಿತಾ ಇಲ್ಲ ಅವನು ತುಂಬಾ ದಿನದಿಂದ ಅಂತ.
ಇವಾಗ ಬ್ಯಾಂಗಲ್ ಸ್ಟೋರ್ಗೆ ಹೋಗಿದ್ದು ಬಂದ್ವಿ. ಭವ್ಯ ಮತ್ತು ಅಕ್ಕನಿಗೆ ಏನೇನೋ ಬೇಕಾಗಿತ್ತಂತೆ, ಅದಕ್ಕೋಸ್ಕರ ಕರ್ಕೊಂಡೋಗಿ ತಗ್ಸ್ಕೊಂಡು ಬಂದರು. ಇವಾಗ ಬಂದು ಕೂತಿದ್ದೀವಿ, ಸಾಕಾಗಿದೆ. ಅಂದರೆ ವಾಕ್ ಮಾಡ್ಕೊಂಡು ಹೋಗಿದ್ದು ಸ್ವಲ್ಪ ದೂರನೇ ಇತ್ತು, ಅದಕ್ಕೋಸ್ಕರ ಸಾಕಾಗಿದೆ. ಇವಾಗ ಅಡುಗೆ ಮಾಡ್ಕೊಳ್ಬೇಕು ಅಂದರೆ ಅಡುಗೆ ಅಂದರೆ ತರಕಾರಿ ಏನೂ ಇಲ್ಲ, ಅದಕ್ಕೋಸ್ಕರ ಸಿಂಪಲಾಗಿ ಬೇಗ ಅಂತ ಆಗೋವಂಥ ಸಾಂಬಾರು. ಜ್ವರ ಬಂದಾಗಲೂ ಮಾಡ್ಕೊಳ್ಬೋದು, ಹಾಗೆ ನೆಗಡಿ ಆದಾಗಲೂ ಮಾಡ್ಕೊಳ್ಬೋದು, ಟೇಸ್ಟಿಯಾಗಿ ತಿನ್ನಬೇಕು ಅಂದಾಗಲೂ ಕೂಡ ಮಾಡ್ಕೊಳ್ಬೋದು. ಆ ರೀತಿ ಸಾಂಬಾರು ಮಾಡ್ತಾ ಇರೋವಂಥದ್ದು ಅದನ್ನು ಶೇರ್ ಮಾಡ್ಕೊತೀನಿ ಇವಾಗ ಹೇಗೆ ಮಾಡೋದು ಅಂತ ಹೇಳಿ. ಬನ್ನಿ ಇವಾಗ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಗಿದ್ದಾಗೈತೆ. ಅಂದರೆ ಬೇಳೆ ಬೇಯಿಸಿಟ್ಕೊಂಡಿದ್ದೀವಿ, ಹಾಗೇನೆ ಬೆಳ್ಳುಳ್ಳಿ ಜಜ್ಕೊಂಡಿರೋದು, ಒಣಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ, ಅರಿಶಿನ, ಹಿಂಗು, ಉಪ್ಪು, ಜೊತೆಗೆ ಜೀರಿಗೆ ಮೆಣಸನ್ನ ಅರ್ಧ ಅರ್ಧ ಸ್ಪೂನಷ್ಟು ಜೀರಿಗೆ, ಅಂದರೆ ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಮೆಣಸನ್ನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರೋದು. ಕೊತ್ತಂಬರಿ ಸೊಪ್ಪು ಇದ್ರೆ ಹಾಕೊಳ್ಬೋದು, ಈಗ ಇಲ್ಲ ಊರಿಂದ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಅದನ್ನು ಬಿಸಿ ಆಗೋದಕ್ಕೆ ಇಟ್ಟಿದ್ದೀವಿ.
ಬಂದಿರೋದು.
ಅದು ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಸಾಸಿವೆ ಸಿಡಿದ್ಮೇಲೆ ಬೆಳ್ಳುಳ್ಳಿ ಹಾಕೊಳ್ಳೋದು, ಒಣಮೆಣ್ಸಿನ್ಕಾಯಿ, ಜೊತೆಗೆ ಕರಿಬೇವಿನ ಸೊಪ್ಪು ಏನು ಇಟ್ಕೊಂಡಿದ್ವಿ ಅದು.
ಸ್ವಲ್ಪ ಸಿಡಿತದೆ.
ಇವಾಗ ಸ್ವಲ್ಪ ಹಿಂಗುನು ಉದುರಿಸ್ಕೊತಾ ಇದೀವಿ, ಅರಿಶಿನನು ಎಲ್ಲದನ್ನು ಒಗ್ಗರಣೆನಲ್ಲೇ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಇದನ್ನ ಕಣ್ಣವಳು. ಇವಾಗ ಬೇಳೆ ನೀರು ಏನು ಬೇಯಿಸಿಟ್ಕೊಂಡಿದ್ವಿ ಬೇಳೆ, ಅದರ ನೀರನ್ನ ಇದರಲ್ಲಿ ಹಾಕೊತಾ ಇದ್ದೀವಿ. ಇದೇ ಟೈಮಲ್ಲಿ ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋ ಅಂಥದ್ದು. ಇದೇನು ಕುದೀತಾ ಇಲ್ಲ, ಇವಾಗಲೇ ಕುಟ್ಟಿಟ್ಟಿರೋ ಅಂಥ ಜೀರಿಗೆ ಮೆಣಸಿನ ಪುಡಿನೂ ಇದರಲ್ಲಿ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಒಂದೇ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ಸಿಹಿ ಬೇಳೆ ಸಾಂಬಾರು ರೆಡಿ ಆಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಬಾಣಂತಿ ಮಕ್ಳಿಗೆ ಹಾಗೆ ಜ್ವರ ಬಂದಾಗ, ನೆಗಡಿ ಕೆಮ್ಮಾದಾಗ ಈ ರೀತಿ ಸಾಂಬಾರನ್ನ ಮಾಡಿಕೊಟ್ರೆ ಒಳ್ಳೇದು ಕೂಡ, ಹಾಗೇನೆ ಟೇಸ್ಟು ಕೂಡ ಬಾಯಿಗೆ ರುಚಿ ಕೊಡುತ್ತೆ ನೆಗಡಿ ಆದಾಗೆಲ್ಲ ಈ ಸಾಂಬಾರು. ಟ್ರೈ ಮಾಡಿ. ಕೊತ್ತಂಬರಿ ಸೊಪ್ಪು ಇದ್ದಿದ್ರೆ ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ಇನ್ನು ಕುಡಿಯೋದಕ್ಕೂ ಕೂಡ ತುಂಬ ಚೆನ್ನಾಗಿರ್ತೈತೆ. ಸಾಕು, ಇವಾಗ ಆಫ್ ಮಾಡ್ಕೊಳ್ಳೋದು ಅಷ್ಟೇ. ಅಂದರೆ ಮಕ್ಕಳಾಗಿರೋ ಬಾಣಂತಿಯರು ಇರ್ತಾರಲ್ಲ ಅವ್ರಿಗೆ ಕೊಡೋ ಅಂಥದ್ದು. ಯಾಕೆಂದರೆ ಟೊಮೆಟೊ ಬಳಸೋದಿಲ್ಲ ಇದರಲ್ಲಿ, ಈರುಳ್ಳಿ ಬಳಸೋದಿಲ್ಲ, ಹಾಗೆ ಹುಣಸೆಹಣ್ಣು ಏನೂ ಕೂಡ ಹಾಕೋದಿಲ್ಲ. ಅದಕ್ಕೋಸ್ಕರ ನಮ್ಮಲ್ಲಿ ಬಾಣಂತಿಯರಿಗೆ ಅಂತ ಕೊಡ್ತಾರೆ. ಈಸಿಯಾಗಿ ಅರ್ಜೆಂಟಾಗಿ ಬೇಗ ಆಗಬೇಕು ಅಂದಾಗ ಈ ರೀತಿ ಸಾಂಬಾರನ್ನ ಮಾಡ್ಕೊಳ್ಳಿ. ವಾಕೆ ಅಂತ ಬಂದ್ವಿ, ಇಲ್ಲಿ ಹಬ್ಬ ನಡೀತಾ ಇದೆ, ಅದಕ್ಕೋಸ್ಕರ ಈ ರೀತಿ ಪೋಸ್ಟರ್ಗಳು, ಇಲ್ಲೆಲ್ಲ ಲೈಟಿಂಗ್ಗಳೆಲ್ಲದನ್ನು ಡೆಕೋರೇಟ್ ಮಾಡಿದ್ದಾರೆ. ಇಲ್ಲಿ ಈಶ್ವರ ಮತ್ತೆ ಚಾಮುಂಡೇಶ್ವರಿ ಎರಡು ಬರೋ ಥರ. ಅಂದರೆ ಪಿಕ್ಚರಲ್ಲಿ ಚಾಮುಂಡೇಶ್ವರಿ ಮಾತ್ರ ಕಾಣಿಸುತ್ತೆ, ಲೈಟ್ ಆನ್ ಆದಾಗ ಈಶ್ವರನು ಕೂಡ ಕಾಣಿಸ್ತಾ ಇದೆ. ಅಂದರೆ ಇಲ್ಲಿ ಒಂದು ಬೀದಿ ಬರುತ್ತೆ ರೋಡು, ಅವ್ರು ಮಾಡ್ತಾ ಇರೋದು.
ಆ ಕಡೆ ಹೋಗೋಣ.
ಬೇಡ ಬಿಡು. ಈ ರೋಡಲ್ಲಿ ಪೂರಾ ಲೈಟಿಂಗ್ಸ್ ಹಾಕಿದ್ದಾರೆ, ಬಟ್ ಆ ಕಡೆ ಹೋಗ್ತಾ ಇಲ್ಲ, ಹಿಂಗೆ ಹೋಗೋಣ ಅಂತ ನಾವು ಎಲ್ಲ ಇಲ್ಲಿ ಐಸ್ ಕ್ರೀಮ್ ತಗೊಂಡು ತಿನ್ನೋಣ ಅಂತ ಬಂದಿದ್ದೀವಿ. ಅಂದರೆ ಬೇರೆ ಅಂಗಡಿ ಅಲ್ಲ ಇದು, ನಮ್ಮ ಅಕ್ಕ ಬಾವಂದೇ ಅಂಗಡಿ. ಅಲ್ಲಿ ಬಂದು
ಮಾಮೂಲಿ ಫ್ಲೇವರ್ ಕುಲ್ಫಿ.
ಅದು ಇಲ್ವಾ, ಬೇಡ ಬಾ ಹಂಗಾದ್ರೆ. ಇದು ನಮ್ಮ ಅಕ್ಕ ಬಾವಂದು ಅಂಗಡಿ.
ಇದು ಚೆನ್ನಾಗಿದೆ.
ಬಾವ ಇನ್ನ ಅಂಗಡಿ ಬಾಗ್ಲು ಹಾಕಿಲ್ಲ, ಅದಕ್ಕೋಸ್ಕರ ನಾವು ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡಿದ್ರೆ ಯಾವುದು ಇದು ನಾರ್ಮಲ್ ಕುಲ್ಫಿನಾ,
ಇದು ಟೆನ್ ರುಪೀಸ್ ಹೊಸಬ್ರು ಹಾಕೋರೆ ಚೆನ್ನಾಗೈತೆ ಗೊತ್ತಿಲ್ಲ.
ಟ್ಯಾಂಗಿ. ವಾಕೆ ಅಂತ ಬಂದ್ವಿ, ಮುದ್ದು ಬಿಡ್ಲಿಲ್ಲ, ಅಂಗಡಿ ಹತ್ರ ಹೋಗ್ಬೇಕು ಅಂತ ಆಟ ಮಾಡ್ದ. ಹೋಗಿದ್ಕೆ ಎಲ್ಲರೂ ಒಂದೊಂದು ಐಸ್ ಕ್ರೀಮು ಎತ್ಕೊಂಡು ಬಂದ್ವಿ. ಇದು ಯಾವುದೋ ಟ್ಯಾಂಗಿ ಅಂತ ಹೇಳಿ, ಇವಳು ಯಾವುದೋ ಸ್ಟ್ರಾಬೆರಿ ತಗೊಂಡವಳೆ, ಇವಳು ಹೇಮು ಸಾನು ಎಲ್ಲ. ನಾವು ಇದನ್ನು ತಗೊಂಡಿದ್ದೀವಿ, ನಾನು ಮತ್ತು ಅಕ್ಕ ಇಬ್ರು. ಇದನ್ನು ತಗೊಂಡು ಭವ್ಯ ಬರಲಿಲ್ಲ, ಬರಲ್ಲ ಅಂತ ಹೇಳಿದ್ಲು. ಅದಕ್ಕೋಸ್ಕರ ನಾವು ಹಾಗೆ ಸುಮ್ಮನೆ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ತಲೆಗೆ ಎಣ್ಣೆ ಹಾಕ್ಸ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಸ್ಕೊಂಡಿದ್ದೀನಿ ನಾನು. ನನಗೂ ತಲೆ ಫುಲ್ಲು ಬಿಸಿ ಎದ್ದೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಇನ್ನು ಇವಾಗ ವಾಕ್ ಮುಗಿಸ್ಕೊಂಡೋಗಿ ಚೆನ್ನಾಗಿ ನಿದ್ರೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಮಲ್ಕೊಳ್ಳೋದು.
ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.
Thank you so much.